ಇವತ್ತು ಸಿಎಂ ಜನಸ್ಪಂದನವನ್ನ ಮಾಡ್ತಾರೆ. ಅಂದರೆ ಜನರ ಸಮಸ್ಯೆಗಳನ್ನು ಖುದ್ದಾಗಿ ಆಲಿಸ್ತಾರೆ, ಸ್ಥಳದಲ್ಲೇ ಎಲ್ಲ ಪರಿಹಾರಗಳನ್ನು ಕೂಡ ಕೊಡಬೇಕು. ಈ ಬಾರಿ ಅತ್ಯಂತ ಹೆಚ್ಚಿನ ರಿಸಲ್ಟ್ ಕೊಡಬೇಕು ಅಂತ ಕೂಡ ಪ್ಲಾನ್ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕೂಡ ಒಟ್ಟುಗೂಡಿಸಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ಆರಂಭ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮೆಜೆಸ್ಟಿಕ್ ಇಂದ ಖುದ್ದಾಗಿ ಸಿದ್ದರಾಮಯ್ಯನವರು ಅಹವಾಲನ್ನು ಸ್ವೀಕರಿಸ್ತಾರೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳ್ತಾರೆ. ಸ್ಥಳದಲ್ಲೇ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗಬೇಕು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಸುದೀರ್ಘವಾಗಿ ನೀವು ಆಧಾರ್ ಕಾರ್ಡ್ ತೋರಿಸ್ಬೇಕು, ಪಡಿತರ ಚೀಟಿ ತೋರಿಸ್ಬೇಕು, ನೋಂದಣಿ ಚೀಟಿ ತೋರಿಸ್ಬೇಕು. ಮೂವತ್ತಾರು ಇಲೇ ಇಲಾಖೆಗಳ ಪ್ರತ್ಯೇಕ ಕೌಂಟರನ್ನು ಕೂಡ ತೆರೆಯಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಹತ್ತು ಸಾವಿರ ಜನ ಕೂತ್ಕೋಬಹುದು. ಅದಕ್ಕೊಂದು ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಪ್ಪತ್ತು ಇಪ್ಪತ್ತು ಎಲ್ ಇ ಡಿ ಸ್ಕ್ರೀನ್ಗಳನ್ನು ಹಾಕಲಾಗಿದೆ. ಅಂದರೆ ಅಲ್ಲಿ ಏನೇನು ನಡೀತಾ ಇದೆ, ಏನು ಎತ್ತ ಗೊತ್ತಾಗಬೇಕು, ಯಾರ ಹೆಸರನ್ನು ಕೂಗಿದ್ರು ಏನು ಎತ್ತ ಗೊತ್ತಾಗಬೇಕು, ಇದೆಲ್ಲದಕ್ಕೋಸ್ಕರ ಬೆಳಗ್ಗೆ ಅಂದರೆ ಬೆಳಗ್ಗೆ ಹತ್ತು ಗಂಟೆ ಶುರುವಾಗಿದ್ದು ಸಂಜೆ ಆರು ಗಂಟೆ ತನಕ ನಿರಂತರವಾಗುತ್ತೆ. ಈಗಾಗಲೇ ಜನರು ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ. ಬೆಳ ಬೆಳಗ್ಗೆನೇ ನಾವು ನೋಡ್ತಾ ಇದ್ದೀವಿ ಒಂದಷ್ಟು ದೃಶ್ಯಾವಳಿಗಳನ್ನು, ಎಷ್ಟರ ಮಟ್ಟಿಗೆ ಜನ ಸಾಲುಗಟ್ಟಿ ನಿಂತಿದ್ದಾರೆ ನಾವು ನೋಡ್ತಾ ಇದ್ದೀವಿ. ವಿಧಾನಸೌಧದ ಗೇಟ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬಾಗಿಲು ತೆಗೆದಿಲ್ಲ ಇನ್ನೂ, ಬಂದು ಜನ ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಜೊತೆಗೆ ಬರುವಂಥ ಜನರಿಗೆ ತೊಂದರೆ ಆಗಬಾರ್ದು, ಇದಕ್ಕೋಸ್ಕರ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮೆಜೆಸ್ಟಿಕ್ಕಿಂದ ಫ್ರೀ ಬಸ್. ಮೂವತ್ತಾರು ಇಲಾಖೆಗಳ ಸಮಸ್ಯೆಗಳು ಏನೇನು ಅದೆಲ್ಲವನ್ನು ಕೂಡ ಆಲಿಸಬಹುದು. ಹೀಗಾಗಿನೇ ಮೂವತ್ತಾರು ಇಲಾಖೆಗಳ ಅಧಿಕಾರಿಗಳು ಖುದ್ದು ಹಾಜರಿರಬೇಕು ಅಂತ ಮುಖ್ಯಮಂತ್ರಿಗಳ ಫರಮಾನ ಹೊರಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆಗೆ ನಿನ್ನೆ ಎಲ್ಲ ಅಧಿಕಾರಿಗಳು ಕೂಡ ಕೂತಿರ್ತಾರೆ. ಎಲ್ಲ ಅಹವಾಲನ್ನು ಸ್ವೀಕಾರ ಮಾಡುವಂಥದ್ದು, ಸ್ಥಳದಲ್ಲೇ ಪರಿಹಾರವನ್ನು ಕೂಡ ಕೊಡುವಂಥದ್ದು, ಇದು ಅವರ ಯೋಜನೆ.
ಇನ್ನು ಸಿದ್ದರಾಮಯ್ಯ ಜನಸ್ಪಂದನ ಕಾರ್ಯಕ್ರಮಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ಬೆಳಿಗ್ಗೆ ಆರು ಗಂಟೆಯಿಂದಲೇ ಕ್ಯೂನಲ್ಲಿ ನಿಂತಿದ್ದಾರೆ ಜನ. ಈಗಾಗಲೇ ವಿಧಾನಸೌಧದ ಹತ್ರ ನೋಡಿದ್ರೆ ಸಾಕಷ್ಟು ಜನ ಈಗಾಗಲೇ ಬಂದಿದ್ದಾರೆ. ದೂರದ ಊರುಗಳಿಂದನೂ ಕೂಡ ಸಾವಿರಾರು ಜನ ಬಂದು ನಿಂತಿದ್ದಾರೆ, ಕಾಯ್ತಾ ಇದ್ದಾರೆ. ಇನ್ನೇನು ಕಾರ್ಯಕ್ರಮ ಆರಂಭವಾಗುತ್ತೆ. ವಿಕಲಚೇತನರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಪ್ರತ್ಯೇಕ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಈಗ ಹಾಗೆ ಅಲ್ಲಿಗೆ ಬರುವಂತಹ ಜನರಿಗೆ ಲಘು ಉಪಹಾರ ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಇನ್ನೇನು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುವಂತಹ ಕಾರ್ಯಕ್ರಮ ಹತ್ತು ಗಂಟೆಯಿಂದಲೇ ಟೋಕನ್ ವ್ಯವಸ್ಥೆ ಕೂಡ ಆರಂಭವಾಗುತ್ತೆ. ಸೊ ಮೆಜೆಸ್ಟಿಕ್ ಮತ್ತೆ ರೈಲು ನಿಲ್ದಾಣದಿಂದ ನೀವು ಬರಬೇಕು ಅಂತ ಹೇಳಿದ್ರೆ ಉಚಿತ ಬಸ್ ವ್ಯವಸ್ಥೆ ಇದೆ. ಮೆಜೆಸ್ಟಿಕ್ಕಿಗೆ ಮೆಜೆಸ್ಟಿಕ್ ಮತ್ತೆ ರೈಲ್ವೆ ನಿಲ್ದಾಣ ಇಲ್ಲಿಂದ ಬರುವಂಥವರೆಲ್ಲರೂ ಕೂಡ ವಿಧಾನಸೌಧಕ್ಕೆ ನೇರವಾಗಿ ಬರ್ಬೋದು. ಉಚಿತವಾಗಿ ಅವರಿಗೆ ಬಸ್ನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಆಗಮಿಸಿದ್ದಾರೆ. ವಿಧಾನಸೌಧದ ಸುತ್ತಮುತ್ತ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ ಜನ. ವಿಕಲಚೇತನರು, ಹಿರಿಯ ನಾಗರಿಕರು ಅವರು ಕೂಡ ಬಂದಿದ್ದಾರೆ. ತಮ್ಮ ಸಮಸ್ಯೆಗಳನ್ನ ತೆಗೆದುಕೊಂಡು ಸಿ ಎಂ ಹತ್ರ ಮಾತಾಡಿ, ಸಿ ಎಂ ಬಳಿ ತಮ್ಮ ಕಷ್ಟವನ್ನ ಹೇಳ್ಕೊಂಡು ಅಲ್ಲಿ ನೇರವಾಗಿ ಪರಿಹಾರವನ್ನ ಪಡ್ಕೊಳ್ಳೋಣ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಈಗಾಗಲೇ ಜನ ಈಗ ಬರ್ತಾ ಇರುವಂಥದ್ದನ್ನ ನೋಡ್ತಾ ಇದೀವಿ. ಶೇಕಡ ತೊಂಬತ್ತೇಳರಷ್ಟು ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನ ಇವತ್ತು ಇಟ್ಕೊಂಡಿದ್ದಾರೆ. ಆಕ್ಚುಲಾಗಿ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ಕಾರ್ಯಕ್ರಮ ನಡೆಯುತ್ತೆ.
ಸೊ ಸರ್, ತಾವೆಲ್ಲಿಂದ ಬಂದಿರುವಂಥದ್ದು, ಎಷ್ಟೊತ್ತಿಗೆ ಬಂದ್ರಿ?
ನಾವು ದಾವಣಗೆರೆ ಡಿಸ್ಟಿಕ್ಲಿದ್ದ ಬಂದ್ವಿ ಸರ್, ದಾವಣಗೆರೆ. ಹಾಂ, ಒಂದು ಕಂದಾಯ ಹೊಲ ಜಮೀನು ಕೋಡ್ ಮಾಡಿ ಕೊಡೋಕೆ ಹತ್ತು ವರ್ಷಲಿದ್ದ ಓಡಾಡ್ಸ್ಯಾರ, ಕೆಲಸ ಮಾಡಿ ಕೊಡಂಗಿಲ್ಲ ಸರ್, ಅದಕ್ಕಾಗಿ ಬಂದೀವಿ ಸರ್.
ಸರ್, ಮಂಡ್ಯದಿಂದ ಬಂದಿರೋದು, ಮಂಡ್ಯ ತಾಲೂಕಿನವರು. ನಮ್ಮ ಜಮೀನಿಂದು ದರಖಾಸ್ತು ಮಂಜೂರಾಗಿತ್ತು. ತೊಂಬತ್ತು ತೊಂಬತ್ತೊಂದು ಅರ್ಜಿ ಹಾಕಿ ಅರ್ಜಿ ಮಂಜೂರಾಗಿದ್ರು ಕೂಡ ಸಾಗುವಳಿ ಕೊಟ್ಟಿರಲಿಲ್ಲ. ಆವತ್ತಿನ ಆರ್ಥಿಕ ಪರಿಸ್ಥಿತಿಲಿ ಕಟ್ಟೋಕ್ಕಾಗಲಿಲ್ಲ ದುಡ್ಡ. ಆದರೆ ನಾವೇ ಭೂಮಿ ಮೇಲೆ ಅನುಭವ ಇದ್ದೀವಿ, ರೆಕಾರ್ಡೆಲ್ಲ ಅಪ್ ಟು ಡೇಟ್ ಆಗದೆ. ಅದಕ್ಕೆ ಈ ಸಾರಿ ಸಾಗುವಳಿ ಪಡೆಯೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ.
ತಮ್ಮ ಸಮಸ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಸಾಲಲ್ಲಿ ನಮ್ಮ ತಾತ ಸಾಗುವಳಿ ಪಡೆದಿದ್ದಾರೆ ಸರ್. ಅದು ಇಂಥವರೆಗೂ ನಮಗೆ ಏನು ಪ್ರಭಾವ ಮಾಡ್ಕೊಳ್ಳೋಕ್ಕೆ ಮಾಡ್ತಾ ಇದ್ದೀವಿ, ಏನು ಬೆಳೆ ನಷ್ಟ ಪರಿಹಾರ ಸಿಗ್ತಾ ಇಲ್ಲ. ಹಂಗಾಗಿ ಬಂದು ನಮ್ಮ ಶಿರಾ ತಾಲೂಕು ತಡಕೂರು ಪಂಚಾಯತಿ ಬೆಜ್ಜಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಸಾಕಷ್ಟು ಬಾರಿ ತಹಸೀಲ್ದಾರಿಗೆ ಮನವಿ ಮಾಡಿದ್ದೀವಿ, ಎ ಸಿಗೆ ಮಾಡಿದ್ದೀವಿ, ಡಿ ಸಿಗೆ ಮಾಡಿದ್ದೀವಿ. ಇಂಥ ಜನಸ್ಪಂದನ ಕಾರ್ಯಕ್ರಮ ಒಂದು ಮೂರು ನಾಲ್ಕು ಅಟೆಂಡ್ ಮಾಡಿದ್ದೀವಿ. ಆದರೂ ನಮಗೇನು ರಿಯಾಯಿತಿ ಮಾಹಿತಿ ಕೊಡ್ದಲೇ ತಹಸೀಲ್ದಾರು ವಜಾ ಮಾಡಿದಾರೆ ಅಂತೇಳ್ಬಿಟ್ಟು ಎ ಸಿ ಆಫೀಸಿಂದ ಕಾಲ್ ಮಾಡಿದ್ರು ಸರ್. ಅದಕ್ಕೆ ಲಾಸ್ಟ್ ವಾರ್ನಿಂಗ್ ಇದೊಂದ್ಸಲ ಬಂದು ನೋಡೋಣ ಅಂತೇಳಿ ಬಂದಿದ್ದೀವಿ. ದಯವಿಟ್ಟು ಮನವಿ ಮಾಡಿಕೊಡ್ತೀವಿ, ನೋಡೋಣ ಏನು ಮಾಡ್ತಾರೆ ಅಂತ. ಇಂಥ ಬೇಜಾನ್ ಆಗಿದ್ದಾವೆ ಸರ್ ಆಲ್ರೆಡಿ. ಮುಖ್ಯಮಂತ್ರಿಗಳ ಗಮನ ಹರಿಸ್ಬೇಕು ಆದಷ್ಟು. ಕಂದಾಯ ಇಲಾಖೆಗೆ ಭಾಳಷ್ಟು ಸಮಸ್ಯೆ ಇರೋದು ಸರ್. ಹಿಂಗಾಗಿ ಮನವಿ ಮಾಡ್ಕೊಳ್ತೀವಿ ಸರ್.
ಅಂದರೆ ಸಮಸ್ಯೆ ಇರೋದು ನಾವು, ನನ್ನ ಮಗ ಹ್ಯಾಂಡಿಕ್ಯಾಫ್ಟ್ ಇದ್ದಾನೆ, ನಮ್ಮ ಹಸ್ಬೆಂಡು ಹ್ಯಾಂಡಿಕ್ಯಾಫ್ಟ್ ಇದ್ದಾರೆ ಸರ್. ನಾವು ಕೂಲಿ ಮಾಡ್ಕೊಂಡಿರೋದು ಸರ್. ಅಂದರೆ ನಾನು ಎಮ್ ಎ ಬಿ ಎಡ್ ಮಾಡಿದ್ದೀನಿ ಸರ್. ಅಂದರೆ ಇಷ್ಟಿನವರೆಗೂ ಟೀಚರ್ ಪೋಸ್ಟಿಗೆ ಕಾಯ್ತಾ ಇದ್ದೀನಿ ಸರ್. ಯಾವುದು ಕಾಲ್ ಆಗ್ತಾ ಇಲ್ಲ, ಮತ್ತು ನಮಗೂ ಅನುಕೂಲ ಆಗ್ತಾ ಇಲ್ಲ ಸರ್. ನಮಗೆ ಕಷ್ಟಕ್ಕೆ ಏನು ಪರಿಹಾರ ಕೊಡ್ತಾರೆ ಅಂತ ಕೇಳೋದಕ್ಕೆ ಬಂದಿದ್ದೀನಿ ಸರ್. ನನಗೆ ಜಾಬ್ ಜಾಬ್ ಏನಾದರೂ ಕೊಡಿಸಿ ಅಂತ ಕೇಳ್ತೀನಿ ಸರ್. ಅಂದರೆ ನನ್ನ ಕಷ್ಟ ಇದೆ ಸರ್. ನಾನು ಕೂಲಿ ಮಾಡ್ಕೊಂಡು ಇರೋಕ್ಕಾಗಲ್ಲ ಸರ್. ನನ್ನ ಮಗನೂ ಹ್ಯಾಂಡಿಕ್ಯಾಫ್ಟ್ ಇದ್ದಾನೆ, ಹಸ್ಬೆಂಡು ಹ್ಯಾಂಡಿಕ್ಯಾಫ್ಟ್ ಇದ್ದಾರೆ ಸರ್. ಮುಂದೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಜಾಬ್ ಯಾವುದಾದ್ರು ಅಲರ್ಟ್ ಮಾಡಿಕೊಟ್ರೆ ನನಗೆ ಅನುಕೂಲ ಆಗುತ್ತೆ ಅಂತ ಕೇಳೋದಕ್ಕೆ ಬಂದಿದ್ದೀನಿ ಸರ್. ಏಳು ಗಂಟೆಗೇ ಬಂದ್ವಿ ಸರ್. ನಿನ್ನೆನೇ ಬಂದು, ಅಂದರೆ ನೆ ನಾಲ್ಕು ಗಂಟೆ ರಾತ್ರಿಗೇ ಹೊರಟ್ಬಿಟ್ಟು ಅರಸೀಕೆರೆಯಿಂದ ಬಂದಿರೋದು ಸರ್.